Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನಾನಿವಾಗ ಬೆಂಗಳೂರಲ್ಲಿರೋ ವಿನೋಸ್ ಟ್ಯಾಟೂ ಸ್ಟುಡಿಯೋಲಿದ್ದೀನಿ. ಯಾಕೆ ಅಂದರೆ ದರ್ಶನ್ ಅವ್ರದ್ದು ಕಾಟೇರ ಲುಕ್ನ ದೊಡ್ಡದಾಗಿ ಟ್ಯಾಟೂ ಮಾಡಿ ಹಾಕಿದ್ದಾರೆ ಫ್ಯಾನ್ ಮೇಲೆ. ಮಸ್ತಾಗಿ ಬಂದಿದೆ ಆಯಿತಾ. ಆ್ಯಕ್ಚುಲಿ ನಿಮಗೆ ಕಾಟೇರ ಮೂವಿಲಿ ದರ್ಶನ್ ಅವ್ರ ಕೈಯಲ್ಲಿ ಅವ್ವ ಅಂತ ಒಂದು ಟ್ಯಾಟೂ ಇತ್ತಲ್ವ, ಅದನ್ನು ಇವರೇ ಹಾಕಿದಾಯ್ತಾ. ಈಗ ಡೆವಿಲ್ಗೂ ಕೂಡ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಬನ್ನಿ ಅದೇನು ಅಂತ ಎಲ್ಲ ನಾವು ತಿಳ್ಕೊಳ್ಳೋಣ. ನೋಡಿ ಏನು ಮಸ್ತಾಗಿ ಹಾಕಿದ್ದಾರೆ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ ಹೇಳಿ. ತುಂಬ ವಿಷಯಗಳನ್ನ ಹಂಚ್ಕೊತಾರೆ ಆಯಿತಾ. ಅದಕ್ಕೆ ಪೂರ್ತಿ ನೋಡ್ಬಿಟ್ಟು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಇಂಥ ಕಲಾವಿದರಿಗೆ ಸಪೋರ್ಟ್ ಮಾಡಿ ಆಯಿತಾ. ಬನ್ನಿ ನೋಡೋಣ.
ಸರ್, ನಿಜವಾಗ್ಲೂ ನೋವಲ್ವಾ ಸರ್ ಅದು? ಒಳ್ಳೆ ಹಂಗೆ ಗಟ್ಟಿ ಕೂತಿದ್ದೀರಲ್ಲ ನೀವು.
ಇರುವೆ ಆಗುತ್ತೆ, ಇರುವೆ ಕಚ್ದಂಗೆ ಆಗುತ್ತೆ.
ಆ ಇರ್ಬೇಕಷ್ಟಂಗೆ ಆಗತ್ತಾ? ಅಯ್ಯಪ್ಪ.
ಈಗ ತಿರ್ಗಾ 15 ದಿನ ಮಕ್ಕಳ ಗೊತ್ತಾ?
ಅಷ್ಟೇನಿಲ್ಲ ಮೇಡಮ್.
ನೀವು ಸುಮ್ಮನಪ್ಪ, ಅವತ್ತು 20 ದಿನ ಮಲಗಿರೋದು ನಾನು.
ನಮಸ್ತೆ, ನಿಮ್ಮ ಹೆಸರೇನು?
ನಮ್ಮ ಹೆಸರು ವಿನೋದ್ ಅಂತ, ವಿನು ಸ್ಟ್ಯಾಟಸ್ ಓನರು.
ಎಲ್ಲಿದೆ ಇದು, ಎಲ್ಲಿ ಬರುತ್ತೆ ಇದು?
ಇದು RR Nagar, Channasandra bus stop.
Okay, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇದು 10 ವರ್ಷದಿಂದ ಇದೆ.
ಓಕೆ.
ಶಾಪು, ಸ್ಟುಡಿಯೋ ಇದೆ.
ಹ್ಞೂ. ಓಕೆ, ಇಲ್ಲಿ ದರ್ಶನ್ ಅವ್ರ ಫೋಟೋ ಕಾಣಿಸ್ತಾ ಇದೆ, ಪಕ್ಕದಲ್ಲಿ ನೀವು ಕೂಡ ಇದ್ದೀರಾ. ಇಲ್ಲಿ ಫ್ಯಾನ್ ಬಂದು ನಿಮ್ಮ ಹತ್ರ ಟ್ಯಾಟೂ ಹಾಕ್ಸ್ಕೊಂಡ್ರು, ನಾನು ಇದ್ದೆ ಇವಾಗ. ಸೊ ನಿಮಗೂ ದರ್ಶನ್ ಅವ್ರಿಗೂ ಏನು ಸಂಬಂಧ ನಿಮ್ಮ ಲೈಫಲ್ಲಿ?
ಹೌದು ಮೇಡಮ್. ಮೇಡಮ್, ರಾಬರ್ಟಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ ಅವ್ರ ಜೊತೆಗೆ.
ಹ್ಞೂ
ರಾಬರ್ಟ್ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಸರ್ಗೆ ಟ್ಯಾಟೂ ಹಾಕೋಬೇಕಾಯಿತು.
ಹ್ಞೂ ಹ್ಞೂ
ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರಲ್ಲ, ಇದರಿಂದ ಪರಿಚಯ. ಅದರಲ್ಲಿ ಅಷ್ಟು ಪರಿಚಯ ಇರಲಿಲ್ಲ.
ಹ್ಞೂ.
ಕ್ರಾಂತಿನೂ ಮಾಡಿದ್ದೀನಿ.
ಕ್ರಾಂತಿಲಿ ಏನು ಮಾಡಿದ್ರಿ ನೀವು?
ಇವರು ವಿಲನ್ಗೆ ಟ್ಯಾಟೂ ಹಾಕಿದ್ರು, ರಘು ಅವ್ರಿಗೆ.
ಓಕೆ.
ಅದಾದಮೇಲೆ ನೆಕ್ಸ್ಟ್ ಬಂದಿದೆ ಕಾಟೇರ.
ಓಕೆ.
ಕಾಟೇರದಲ್ಲಿ ಪರಿಚಯ ಆದರು, ಮಾತಾಡ್ಸಿರ್ಲಿಲ್ಲ.
ಹಾಂ.
ಒಂದು ಪರಿಚಯ ಆಯಿತು ಅಷ್ಟೆ.
ಹ್ಞೂ. ಓಕೆ.
4 ದಿನ ಶೂಟ್ ಮಾಡಿ ನೆಕ್ಸ್ಟು ಕಟ್ ಮಾಡಿದ್ರೆ ಪ್ಯಾಚ್ ವರ್ಕ್ ನಡೀತಾ ಇತ್ತು ಕ್ರಾಂತಿದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾತಾಡ್ಸಿದ್ರು. ಇಲ್ಲಿ ಯಾರಿಗೆ ಹಾಕಕ್ಕೆ ಬಂದಿದ್ಯಾ ಮನೆ ಅಂದರು.
ಹ್ಞೂ
ಅವಾಗಲೇ ಖುಷಿ, ಓ ಇಷ್ಟು ಜನ ನಾವು ಗುರುತಿಸ್ತವ್ರೆ ಅಂತ.
ಹ್ಞೂ ಹಾಂ
ಯಾಕಂದ್ರೆ ಆ ಟೈಮಲ್ಲಿ ಮಾತಾಡ್ಸಿದ್ರಿಂದ ಪರಿಚಯ ಆಯಿತು.
ಹ್ಞೂ ಹ್ಞೂ
ಇನ್ನು ಗೊತ್ತಲ್ವ, 85 ಡೇಸು ಕಾಟೇರ ಪೂರ್ತಿ ನಾನೇ ಅವ್ವ ಟ್ಯಾಟೂ ಹಾಕಿರೋದು.
ಹ್ಞೂ. ಅದು ಹೆಂಗೆ ಸರ್, ಒಂದ್ಸಲ ಹಾಕಿದ್ರೆ ಎಷ್ಟು ದಿನ ಇರುತ್ತೆ? ಯಾವ ಥರ?
ಡೈಲಿ ಡೈಲಿ ಹಾಕ್ಬೇಕು, ಡೈಲಿ ಅಳಿಸ್ಬೇಕು.
ಡೈಲಿ ಹಾಕಬೇಕು. ಎಷ್ಟು ದಿನ ಶೂಟಿಂಗ್ ಆಯಿತು ಅದು?
85 ಡೇಸ್ ಮಾಮೂಲಿ ಅಲ್ವಾ ಡೇಟ್ ಬಾಸ್ದು.
85 ಡೇಸನ್ನು ನೀವು ಹಾಕಿದ್ದೀರಾ?
ಹಾಕಿದ್ದೀವಿ.
ಓ, ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ಅದು ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತಲ್ಲ, ಡೈಲಿ 10 ನಿಮಿಷ ಅವ್ರ ಜೊತೆ ನಿಂತಿರ್ತೀವಲ್ಲ, ಅದು ಖುಷಿ ಅಲ್ವಾ?
ಹಾಂ. ಅವ್ರ ತಾಳ್ಮೆಯಿಂದ ಅಲ್ಲ, ಅವ್ರು ನೋಡೋಕ್ಕೆ ಜನಕ್ಕೆ ಸಿಕ್ಕಲ್ಲ, ಕಾಯ್ತಾ ಇರ್ತಾರೆ.
10 ನಿಮಿಷ ನಿಂತ್ಕೊಂಡು ಟ್ಯಾಟೂ ಹಾಕ್ಬಿಟ್ಟು ಎಷ್ಟೊಂದು ಜನಕ್ಕಿದೆ, ಎಷ್ಟು ಜನ. ಇನ್ನೊಂದು ಏನು ವಿಷಯ ಅಂದರೆ, ಇದು ನನ್ನ ಬರ್ಡೇಗೆ ತೆಗ್ಸಿರೋ ಫೋಟೋ ಇದು.
ಹ್ಞೂ. ಓಹೋ, ಓಕೆ.
ನಾ ಯಾಕಂದ್ರೆ 13 18 ವರ್ಷ ಭೂಪತಿಯಲ್ಲಿ ತೆಗ್ಸಿದ್ದೆ, ಆ ಫೋಟೋ ಕಳೆದೋಯ್ತು.
ಹ್ಞೂ. ಹಾಂ ಹಾಂ ಹಾಂ.
ಅದಾದಮೇಲೆ ಸಿಕ್ಕಿರೋ ಫೋಟೋ.
ರಾಬರ್ಟಲ್ಲಿ ಸಿಕ್ಕಿಲ್ಲ, ಕ್ರಾಂತಿಯಲ್ಲಿ ಸಿಕ್ಕಿಲ್ಲ, ಸಿಕ್ಕಿಲ್ಲ ನಮ್ಮ ಬರ್ಡೇಗೆ.
ಹಾಂ ಹ್ಞೂ ಹಾಂ
ಆಮೇಲೆ ಕೇಕ್ ಕಟ್ ಮಾಡಿ ತಿನ್ಸಿದ್ರ ಅದು ಇನ್ನೂ ಖುಷಿ ಆಗೋಯ್ತು. ಯಾಕಂದರೆ ಅವ್ರ ಬರ್ಡೇ 16, ನನ್ನ ಬರ್ಡೇ 22, 6 ದಿನ ಡಿಫ್ರೆನ್ಸು.
ಹಾಂ ಹಾಂ ಹಾಂ. ಓ ಅಲ್ಲ, ಈಗ ನನಗೊಂದು ಆಶ್ಚರ್ಯ ಏನು ಅಂದರೆ 80 ದಿನ ದರ್ಶನ್ ಅವರು 10-10 ನಿಮಿಷ ನಿಮಗೆ ಟೈಮ್ ಕೊಟ್ಟಿದ್ದಾರೆ ಟ್ಯಾಟೂ ಹಾಕ್ಸೋಕ್ಕೆ.
ಹೌದು.
ಒಂದಿನನೂ ನಿಮಗೆ ಫೋಟೋ ತೊಗೊಳಕ್ಕೆ ಆಗಿಲ್ಲ ಅದು?
ಇಲ್ಲ, ಅಲ್ಲಿ ನಾವು ಹೋಗಿ ಎಲ್ಲ ಗೆಟಪ್ಪಲ್ಲಿ ಇದ್ರಲ್ಲ, ಫೋಟೋ ಕೊಡೋಕ್ಕಾಗಲ್ಲ.
ಹಾಂ ಹಾಂ, ಗೆಟಪ್ಪಲ್ಲಿ ಇರ್ತೀವಿ.
ನಾನು ಒಬ್ಬನೇ ಮಾಡಿದೆ ಅಂತ ಹೇಳೋಕ್ಕಾಗಲ್ಲ.
ಓಕೆ. ಹಾಂ
ನನ್ನ ತಮ್ಮ ಕೇಶವನು ಮಾಡಿದ್ದಾನೆ ಇದರಲ್ಲಿ.
ಹಾಂ
ಅವನು ಯಾಕಂದರೆ ನಾನು ಬೇರೆ ಸಿನಿಮಾದಲ್ಲಿ ಬ್ಯುಸಿ ಇರೋ ಟೈಮಲ್ಲಿ ಫುಲ್ ಅವನೇ ನೋಡ್ಕೊಂಡಿರೋದು.
ಹ್ಞೂ
80 ಚಿಲ್ಲರೆ ದಿನಾನು ಅವನೇ ಆಲ್ಮೋಸ್ಟ್ ಅರ್ಧ ಅವನು ಮಾಡಿದ್ದಾನೆ, ಅರ್ಧ ನಾನು ಮಾಡಿದ್ದೆ.
ಹಾಂ
ಇಬ್ಬರು ಇದ್ವಿ, ಒಂದೊಂದು ಸರಿ ಇಬ್ಬರು ಇದ್ವಿ, ಅದೇನು ತೊಂದರೆ ಇಲ್ಲ, ಮಾಡಿದ್ವಿ ಇಬ್ಬರೂ.
ಹಾಂ ಹಾಂ. ಓಕೆ, ದರ್ಶನ್ ಅವರು ತಾಳ್ಮೆಯಿಂದ ಹಾಕ್ಸ್ಕೊತಾ ಇದ್ರ? ಏನಂತ ಇದ್ರು?
ಹಾಂ, ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಮನೆ ಹಾಕು ಮನೆ, ಗೊತ್ತಲ್ಲ ಡೈಲಾಗು, ಇದು ಹೇಳೇ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ
ಹಾಂ ಸರಿ ಆಯ್ತು ಹಾಕು ಮನೆ ಅಂತಾರೆ. 5-10 ನಿಮಿಷ ಹಾಕ್ತಾರೆ ಟಕ್ ಅಂತ ಹಾಕ್ತಾರೆ.
ಹಾಂ, ಹೊರ್ಟೋಗ್ತಾರೆ.
ಸರಿ ಮನೆ ಅಂತ ತಲೆ ಅಲ್ಲಾಡ್ಸ್ಬಿಟ್ಟು ಹೋಗ್ಬಿಡ್ತಾರೆ.
ಅವ್ರ ಮನೆಗೆ ಹೋಗಿ ಹಾಕ್ತಾ ಇದ್ರಾ?
ಇಲ್ಲ ಇಲ್ಲ ಎಲ್ಲ ಕ್ಯಾರವನಲ್ಲೇ, ಡೈಲಿ ಕ್ಯಾರವನಲ್ಲೇ.
ಹಾಂ, ಅಲ್ಲೋಗಿ ನೀವು ಹಾಕ್ತಾರೆ.
ಶೂಟಿಂಗ್ ಲೊಕೇಶನ್ ಎಲ್ಲಿದೆ? ಹೈದ್ರಾಬಾದ್ ಅಂದ್ರೆ ನನ್ನ ತಮ್ಮನೇ ಹೋಗಿರೋದು ಹೈದ್ರಾಬಾದಲ್ಲೆಲ್ಲ.
ಹಾಂ ಹ್ಞೂ ಹ್ಞೂ
ಬೆಂಗಳೂರು ಶೂಟಿಂಗು, ಕನಕಪುರ ಸೆಟ್ಟು, ಇನ್ನೆಲ್ಲಿ ನೆಲಮಂಗ್ಲ, ರಾಮನಗರ, ಅಲ್ಲಿ ಎಲ್ಲೆಲ್ಲಿ ಶೂಟ್ ಮಾಡಿದರೆ ಎಲ್ಲ ಕಡೆಯೂ ಮಾಡಿಕೊಟ್ಟಿದ್ರು.
ಹಾಂ ಸರ್, ಇದು ಪರ್ಮನೆಂಟ್ ಇರಲ್ಲ ಅಲ್ಲ ಅವ್ರಿಗೆ ಹಾಕಿದ್ದು ಅದು?
ಅಲ್ಲ, ಇಲ್ಲಿ ಟೆಂಪ್ರವರಿ
ಹಾಂ, ಅದು ಎಷ್ಟೊತ್ತಿರುತ್ತೆ ಅದು?
ಅದು ಬಂದು ಇರುತ್ತೆ, ಒಂದು 1 ಡೇ ಇರುತ್ತೆ, ಫುಲ್ ಡೇ.
ಒನ್ ಡೇ ಇರುತ್ತೆ ಅದು. ಅದು ನೋವಾಗುತ್ತೆ ಹಾಕ್ಬೇಕಾದ್ರೆ?
ಹಾಂ, ಏನಿಲ್ಲ ಮೇಡಮ್, ಸ್ಪ್ರೇ ಮಾಡೋದು, ಟೆಂಪ್ಲೇಟ್ ಮಾಡಿರ್ತೀವಿ.
ಓಕೆ.
ಡೈರೆಕ್ಟ್ರ್ ಕೊಟ್ಟಿದ್ದು ತರುಣ್ ಅವರು, ಇಮಿಡಿಯೇಟ್ ಅದನ್ನು ಟೆಂಪ್ಲೇಟ್ ಮಾಡಿ ಮಾಡಿಕೊಟ್ಟಿದ್ದೀವಿ.
ಹಾಂ ಹಾಂ. ಇವಾಗ ನಾನು ಅಭಿಷೇಕ್ ಅವ್ರಿಗೆ ಟ್ಯಾಟೂ ಮಾಡಿದ್ದೀರಾ, ತುಂಬ ದೊಡ್ಡ ಟ್ಯಾಟೂ ಅದು.
ಹಾಂ ಮೇಡಮ್. ಹಾಂ,
ಇವಾಗ ಬೇರೆ ಕಾಟೇರ ಸೂಪರ್ ಡೂಪರ್ ಹಿಟ್ ಆಯಿತು. ಅದ್ರದ್ದು ಒಂದು ಲುಕ್ ತೊಗೊಂಡು ಬಂದು ನಿಮ್ಮ ಕೈಲಿ ಹಾಕ್ಸ್ಕೊಂಡಿದ್ದಾರೆ.
ಹೌದು ಹೌದು ಮೇಡಮ್.
ಅಪ್ರೋಚ್ ಮಾಡಿದಾಗ ಹೇಗನ್ನಿಸ್ತು? ಎಷ್ಟು ಗಂಟೆಗಳ ಕಾಲ ತಗೊಳ್ತು?
ಇಲ್ಲ, ಅವರು ಒಂದು ವರ್ಷದಿಂದ ನನಗೆ ಹಿಂಸೆ ಮಾಡಿದ್ದಾರೆ ಬೇರೆ ಟ್ಯಾಟೂಗೆ.
<laughs> ಓಕೆ.
ಆಮೇಲೆ ಏನು ಮಾಡಿದ್ರು, ಟ್ಯಾಟೂ ಮಾಡಿಸ್ಬೇಕು ಅಂತೇಳಿ ಶಬರಿಮಲೆಯಿಂದ ಫೋನ್ ಮಾಡಿದ್ರು.
ಹಾಂ ಹಾಂ ಹಾಂ
ಸರಿ ನೀವು ಬಂದುಬಿಡಿ ಸ್ವಾಮಿ, ಇಲ್ಲಿ ಬಂದಮೇಲೆ ಮಾತಾಡ್ತೀನಿ ನಾನು, ನಿಮ್ಗೆ ಯಾವ ಲುಕ್ ಬೇಕೋ ಕೇಳಿ ಮಾಡಿಕೊಡ್ತೀನಿ, ಅದು ಯಾವುದೇ ಇರಲಿ ಪರವಾಗಿಲ್ಲ.
ಹ್ಞೂ
ಇದಕ್ಕಿಂತ ಮುಂಚೆ ರಾಬರ್ಟ್ ಲುಕ್ನ ನಾನು ಮಾಡಿದ್ದೆ ಫಸ್ಟು, ಅದನ್ನು ನೋಡಿದ್ರು ಅವರು.
ಓಕೆ ಓಕೆ ಓಕೆ.
2020ಯಲ್ಲಿ ಮಾಡಿದ್ದೆ, ಬರ್ಡೇ ಟೈಮಲ್ಲೇ ಮಾಡಿಕೊಟ್ಟಿದ್ದೆ. ಆ ಟ್ಯಾಟು ನೋಡಿ ಅವರು ಇಷ್ಟ ಆಗಿ ನೆಲೆ 1ನೇ ತಾರೀಕು ಒಂದು ಲೇಡಿಗೆ, ನೀವು ನಿಮ್ಮ Rajini express ಹಾಕಿದ್ದೀರಲ್ಲ, ಆ ಲೇಡಿ ಬಂದು ಮಂಡ್ಯದಿಂದ ಇಲ್ಲಿಗೆ ಬಂದಿದ್ದಿದ್ದು.
ಹಾಂ ಹ್ಞೂ ಚಾನಲ್. ಹ್ಞೂ ಓಕೆ.
3 ದಿನ ಮುಂಚೆ ಅಪಾಯಿಂಟ್ಮೆಂಟ್ ತೊಗೊಂಬಂದು ಕಾಟೇರ ಲುಕ್ಕೇ ಬೇಕು ಅಂದ್ಬಿಟ್ಟು ಪಿಕ್ಚರ್ ರಿಲೀಸ್ ಆಗಿತ್ತು, ಸಕ್ಸಸ್ಫುಲ್ ಆಗಿತ್ತು.
ಹಾಂ ಹ್ಞೂ ಹ್ಞೂ
1ನೇ ತಾರೀಕು ಹಾಕಿಸ್ಕೊಂಡು ಮೀಟ್ ಮಾಡೋಣ ಅಂದ್ಕೊಂಡ್ರು, ಕೇಳಿದ್ರು, ಇಲ್ಲ ಮೇಡಮ್ ಬ್ಯುಸಿ ಇರ್ತಾರೆ ಇವತ್ತು ಆಗಲ್ಲ ಅಂತೇಳಿ ಕಳಿಸ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ
ನೆಕ್ಸ್ಟ್ ಯಾವಾಗಾರ ಫ್ರೀ ಇದ್ದಾಗ ಕರ್ಕೊಂಡು ಹೋಗ್ಬೇಕು ಪಾಪ ಅದು.
ಹ್ಞೂ. ಓಕೆ, ಈಗ ಇದು ಎಷ್ಟು ಗಂಟೆಗಳ ಕಾಲ ತೊಗೊಂಡ್ರಿ ಸರ್ ಇದನ್ನ ಹಾಕೋಕ್ಕೆ?
ಮೇಡಮ್ ಫಸ್ಟ್ ಡೇ 3 ಅವರ್ಸ್ ಆಯಿತು ಟ್ಯಾಟು.
ಹಾಂ ಓಕೆ.
ನನ್ನ ಅವ್ರಿಗೆ ಪ್ರೆಷರ್ ಕೊಡೋಲ್ಲ, ಅವ್ರು ಎಷ್ಟು ಕಂಫರ್ಟ್ ಆಗುತ್ತೋ ಅಷ್ಟು ಮಾಡ್ತೀನಿ.
ಹಾಂ
ಫೇಸ್ ಎಲ್ಲ 3 ಅವರ್ಸಲ್ಲಿ ಮುಗಿಸಿದೆ.
ಹ್ಞೂ
ಶರ್ಟ್ ಪೋರ್ಷನ್ ಮಾತ್ರ ತಿರ್ಗಾ ಮಾರನೇ ದಿನ 3 ಅವರ್ಸ್ ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಹ್ಞೂ,
ಈಗ ದರ್ಶನ್ ಅವ್ರು ನೋಡಿದ್ರಂತೆ, ಖುಷಿ ಪಟ್ರಂತೆ. ಇದನ್ನ ಕೇಳಿದಾಗ ಹೇಗನ್ನಿಸ್ತು ಸರ್ ನಿಮಗೆ?
ನಾನು ಹೋಗಿದ್ದಲ್ಲ ಮೇಡಮ್, ನಾನೇ ಕರ್ಕೊಂಡೋಗಿದ್ದು.
<laughs> ಓಕೆ, ಏನು ಹೇಳಿದ್ರು?
ಈಗ ಅಪ್ಡೇಟ್ ಏನಂದರೆ,
ಹಾಂ
ಡೆವಿಲ್ ಸಿನಿಮಾಗೂ ಟ್ಯಾಟೂ ಇದೆ.
ಡೆವಿಲ್ಗೂ ಟ್ಯಾಟೂ ಆಗ್ತದೆ.
ಡೆವಿಲ್ ಇದೆ, ಈ ಮಾತುಕತೆ ನಡೀತಾ ಇದೆ.
ಹ್ಞೂ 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 ಓಕೆ ಓಕೆ.
ಅದು ಇನ್ನೂ ಡಿಸೈನ್ ಓಕೆ ಆಗಿಲ್ಲ, ಕಾಯ್ತಾ ಇದ್ದೀವಿ. ಓಕೆ ಆಗಿದ ತಕ್ಷಣ.
ಅದಾಯಿತು ಅಂದರೆ ಇನ್ನು ತಿರ್ಗಾ ನಿಮಗೆ ಫಿಕ್ಸು.
ಇಲ್ಲ ಇಲ್ಲ, ಅದು ಇವಾಗ ಕಂಟಿನ್ಯೂ 4ನೇ ಸಿನಿಮಾ ಬರ್ತಾ ಇದೆ.
ಯಾವುದು?
ಇವಾಗ ರಾಬರ್ಟು, ಕ್ರಾಂತಿ, ಕಾಟೇರ ಆದಮೇಲೆ ಇವಾಗ ಡೆವಿಲ್ ಅಲ್ವಾ, ಕಂಟಿನ್ಯೂ 4 ಸಿನಿಮಾದಲ್ಲೂ ವರ್ಕ್ ಮಾಡ್ತಾ ಇದ್ದೀವಿ ಅಂತ.
ಹಾಂ ಹಾಂ, ಹೌದು ಹೌದು. ಅದು ತುಂಬ ದೊಡ್ಡ ವಿಷಯ.
ಹಾಂ,
ಅದ್ರ ಜೊತೆಗೆ ನಿಮ್ಮ ಒಂದು ಹಾರ್ಡ್ ವರ್ಕು, ನಿಮಗಿರೋ ಕಲೆ, ನಿಮಗಿರೋ ಗುಣ ಸರ್. ಇಲ್ಲಾಂದರೆ ಎಲ್ಲರಿಗೂ ಅಂತ ಭಾಗ್ಯನೂ ಸಿಕ್ಕಲ್ಲ. ಹೆಂಗೆ ಬಂತು ಸರ್ ಈ ಕಲೆ ನಿಮಗೆ?
ಇದು ನಾವು ಫಸ್ಟು
ಹ್ಞೂ ಹ್ಞೂ
ಕಾಲೇಜ್ ಲೆವೆಲೆಲ್ಲ ಪೇಂಟಿಂಗ್ ಆರ್ಟಿಸ್ಟೇ.
ಹ್ಞೂ
College level second place Bengaluru city.
ಹ್ಞೂ
Davanagere state ಲೆವೆಲ್ಗೆ ಹೋಗ್ಬೇಕಾಯ್ತು, ಹೋಗಲಿಲ್ಲ.
ಹ್ಞೂ
ದೇವಸ್ಥಾನಕ್ಕೆ ಅಯ್ಯಪ್ಪನ ಮಾಲೆ ಹಾಕಿದ್ದೆ, ಹೋಗೋಕ್ಕಾಗಿಲ್ಲ.
ಹ್ಞೂ
ದೇವ್ರೇನು ಮಾಡ್ದೆ, ನೀನು ಇಲ್ಲಿರಬೇಡಪ್ಪ, ನೀನು ಅವತ್ತು ಮಿಸ್ ಆಗಿದ್ದಲ್ವಾ, ತಗೋ ನೀನು ಲೈಫ್ ಲಾಂಗ್ ಮಾಡು ಅಂತ ಈ ಮಟ್ಟಕ್ಕೆ ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಈ ಥರ ಕಲೆ ಒಬ್ರಿಗೆ ಮಾಡಿ ಅವತ್ತು ಹೋಗಿದ್ರೆ ಒಂದು 5,000 ರೂಪಾಯಿ ದುಡ್ಡು, ಒಂದು ಸರ್ಟಿಫಿಕೇಟ್ ಇರ್ತಾಯಿತ್ತು ನನ್ನ ಹತ್ರ ಎಕ್ಸ್ಟ್ರಾ.
ಹ್ಞೂ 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 ಹ್ಞೂ
ಅದಿಲ್ಲ. ಈಗ ಸಾವಿರಾರು ಜನಕ್ಕೆ ಟ್ಯಾಟು ಹಾಕ್ತಾಯಿದ್ದೀನಿ, ಪೇಂಟಿಂಗ್ ಬರಿತಾಯಿದ್ದೀನಿ, ಬ್ಲಡ್ ಆರ್ಟ್ ಬರಿತಾಯಿದ್ದೀನಿ, ಪೆನ್ಸಿಲ್ ಶೇಡ್ ಮಾಡ್ತಾಯಿದ್ದೀನಿ, ಇಷ್ಟು ಮಾಡ್ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹೀರೋಗಳಿಗೆಲ್ಲ ಟ್ಯಾಟು ಮಾಡ್ಕೊಡ್ತಾಯಿದ್ದೀನಿ. ಇವಾಗ ಎಲ್ಲ ಹೀರೋಗಳಿಗೂ ಕನ್ನಡ ಇಂಡಸ್ಟ್ರಿ ಎಲ್ಲರಿಗೂ ಮಾಡ್ತಾಯಿದ್ದೀನಿ.
ಹ್ಞೂ ಎಲ್ಲ ಎಷ್ಟು ಜನಕ್ಕೆ ಮಾಡಿದ್ರಿ?
ಎಲ್ಲ ಹೀರೋಗಳು, foreigners, Hollywood actor, Bollywood actor, Hollywood actor ಎಲ್ಲರಿಗೂ ಮಾಡ್ತಾಯಿದ್ದೀನಿ.
ಯಾರ್ಯಾರು ಮಾಡಿದಿರಿ? ಹಾಂ ಹಾಂ ಓಕೆ ಓಕೆ.
ಮಾಡ್ತಾಯಿದ್ದೀನಿ ಮೇಡಮ್.
ಎಷ್ಟು ಖುಷಿ ಇದೆ ಸರ್ ಈ ಫೀಲ್ಡಲ್ಲಿ ನಿಮಗೆ?
ಖುಷಿ ಅಂದರೆ ಇದಕ್ಕೆಲ್ಲದಕ್ಕೆ ಕಾರಣ ವಿನೋದ್ ಪ್ರಭಾಕರ್ ಸರೇ.
ಹ್ಞೂ
ಅವ್ರ ರಗಡ್ ಅನ್ನೋ ಸಿನಿಮಾಗೆ ಟ್ಯಾಟು ಬಂತು, ಅದು ಮಾಡಿ ಪರಿಚಯ ಆದರು.
ಹ್ಞೂ
ನೆಕ್ಸ್ಟು ಒಂದು ವರ್ಷ ವೆಯ್ಟ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ರಾಬರ್ಟ್ಗೆ ಕರೆದ್ರು.
ದರ್ಶನ್ ಅವ್ರದ್ದು. ಹ್ಞೂ
ಯಾರೋ ಟ್ಯಾಟು ಮಾಡಿದರು, ಅದೊಂದು ಸ್ವಲ್ಪ ರೈಸ್ ಆಗಿಬಿಟ್ಟಿತ್ತು ಸ್ಕಿನ್ನು.
ಹ್ಞೂ ಹ್ಞೂ
ಇಮಿಡಿಯೇಟ್ ಇಲ್ಲ, ಅವರು ನನಗೆ ಹಾಕಿದ್ದು ಅದೇನಾಗಿಲ್ಲ, ಪ್ರಾಬ್ಲಮ್ ಏನಾಗಿಲ್ಲ ಅಂದ್ಬಿಟ್ಟು ಇಮಿಡಿಯೇಟ್ ಅವ್ರು ಕರೆಸ್ಕೊಂಡು 42 ದಿನ ರಾಬರ್ಟ್ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಟ್ಯಾಟು 42 ದಿನವೂ ಟ್ಯಾಟು ಹಾಕಿದ್ದೀನಿ ಅವ್ರಿಗೆ.
ಹ್ಞೂ ಹ್ಞೂ
ಡೈಲಿ ಅಳಿಸಿ ಡೈಲಿ ಹಾಕಬೇಕು. ಆ ಥರ ಮಾಡಿರೋದ್ರಿಂದ ಅವ್ರು ಪಾಂಡಿಚೇರಿ, ಚೆನ್ನೈ ಎಲ್ಲಿ ಕರ್ಕೊಂಡು ಹೋಗೋರು ಜೊತೆಗೆ ಹೋಗ್ತೀವಿ.
ಹ್ಞೂ
ಆದ್ದರಿಂದ ಎಲ್ಲ ಕಡೆ ನಾವು ಎಲ್ಲ ಕಡೆ ಜರ್ನಿ ಮಾಡ್ತೀವಿ ಅವ್ರ ಜೊತೆ, ಎಲ್ಲಿ ಹೋಗೋರು ಹೋಗ್ತೀವಿ, ಕಂಫರ್ಟ್ ಇರುತ್ತೆ.
ಹ್ಞೂ
ಮತ್ತು ಫಿನಿಶಿಂಗ್ ಡೇ ಏನು ಕೊಟ್ಟಿವಿ, ಫಸ್ಟ್ ಡೇ ಏನು ಕೊಟ್ಟಿದ್ದೀನೋ ಲಾಸ್ಟ್ ಡೇ ಗಂಟ ಅದೇ ಫಿನಿಶಿಂಗ್ ಕೊಟ್ಟಿರ್ತೀನಿ.
ಹ್ಞೂ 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 ಹ್ಞೂ
ಅದಕ್ಕೆ ಜನ ಅಂದರೆ ಎಲ್ಲ ಟೀಮು, ಎಲ್ಲ ಡೈರೆಕ್ಟ್ರುಗಳು ಕರೀತಾರೆ, ಓ ಅವ್ರನ್ನ ಕರೆಸ್ಕೊಳ್ರಿ ಅಂತಂದು ಮಾಡಿಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಅಂತ.
ಎಲ್ಲ ಸಿನಿಮಾ ಮಾಡ್ತಾಯಿದ್ದೀನಿ ಇವಾಗೆಲ್ಲ.
ಸರ್, ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಹಾಂ ಮೇಡಮ್.
ಇಷ್ಟು ಒಂದು ಪೇಂಟಿಂಗ್ ಮಾಡ್ಕೊಂಡಿದ್ದವರು ಇಷ್ಟು ಎತ್ತರಕ್ಕೆ ಬೆಳೆದು, ಇಷ್ಟು ದೊಡ್ಡ ದೊಡ್ಡ ಕಲಾವಿದರಿಗೆ ವರ್ಕ್ ಮಾಡಿಕೊಂಡು ಈ ಮಟ್ಟಿಗೆ ಬೆಳೆದಿದ್ದೀರಾ.
ಹ್ಞೂ ಹಾಂ ಮೇಡಮ್. ಹಾಂ ಮೇಡಮ್.
ನಿಜವಾಗ್ಲೂ ಖುಷಿ ಆಗ್ತಾಯಿದೆ.
ಹಾಂ ಮೇಡಮ್.
ನಿಮ್ಮ ಕಲೆಗೆ ನಾವು ಏನು ಹೇಳಿದ್ರೂ ಕಡಿಮೆ ಆಗುತ್ತೆ.
ಹಾಂ
ದರ್ಶನ್ ಅಂಥವ್ರು ನಿಮ್ಮನ್ನ ಕರೆದು ಹಾಕ್ಸ್ಕೊತಾರೆ ಅಂತಂದರೆ, ಮತ್ತು ಈ ಟ್ಯಾಟು ನೋಡಿದ್ರೆ ಎಂಥವ್ರಿಗೂ ಗೊತ್ತಾಗುತ್ತೆ ನಿಮ್ಮ ಹಾರ್ಡ್ ವರ್ಕು, ಡೆಡಿಕೇಶನ್ ಯಾವ ರೀತಿ ಇದೆ ಅಂತ.
ಹಾಂ. ಇಲ್ಲ, ಅವ್ರು ಕೇಳಿದ್ರು, ಒಂದೇ ಡೈಲಾಗ್ ಕೇಳಿದ್ದು, ನೋಡಿದ್ರು, ಮುಟ್ಟು ನೋಡಿದ್ರು, ಫ್ರೆಶ್ ಆಗಿದೆ ಟ್ಯಾಟೂ ಅಂದರು.
ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಹ್ಞೂ.
ಹೇಳಿದ ತಕ್ಷಣ ನಾನಂದೆ, ನೋಡಿದೆ ಈಗ ಬಾಸ್ 12 ದಿನ ಆಗಿದೆ ಅಂತ ಹೇಳಿದೆ ಟ್ಯಾಟು.
ಹಾಂ ಹ್ಞೂ ಹ್ಞೂ
ಹಾಂ, ನೀನು ಬಂದವ್ರಿಗೆಲ್ಲ ಹಾಕಕ್ಕೆ ಕಳಿಸ್ತಾ ಇರು ಅಂತ ಹೇಳಿದ್ರು. ಆ ಡೈಲಾಗ್ ಹಂಗೆ ಹೇಳಿದ್ರು.
ಹಾಂ ಹಾಂ
ಹೇಳಿದ ತಕ್ಷಣ ನಾನು ನಕ್ಕೊಂಡು ಸುಮ್ಮನೆ ಆದೆ.
ಹಾಂ
ಕೆಲಸದ ಬಗ್ಗೆ ಮಾತಾಡಿಲ್ಲ, ಅವ್ರಿಗೆ ಇಷ್ಟ ನೋಡಿದ್ರೆ ಖುಷಿ ಆಗೋಯ್ತು ಅವ್ರಿಗೆ.
ಹಾಂ ಹಾಂ ಹಾಂ
ಯಾಕಂದ್ರೆ ಲುಕ್ಕು ಬೇರೆ, ನಾನು ಕೊಟ್ಟಿರೋ ವರ್ಕ್ ಹಂಗಿದೆ, ಚೆನ್ನಾಗಿ ಇಷ್ಟ ಆದರೆ ಯಾರು ಬೇಕಾದ್ರೂ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ಈಗ ಗೊತ್ತಲ್ಲ, ಈಗ ಇದನ್ನು ನೋಡಿದ್ರೆ ಇನ್ನೂ ಎಷ್ಟು ಡಿ ಬಾಸ್ ಸೆಲೆಬ್ರಿಟೀಸ್ಗಳು ಎಷ್ಟು ಜನ ಬಂದು ಹಾಕಿಸ್ಕೋತಾರೋ ಗೊತ್ತಿಲ್ಲ.
ಹ್ಞೂ ಹಾಂ
ನನಗೂ ಡೇಟ್ಗಳಿಲ್ಲ, ನಾನು ಶೂಟಿಂಗ್ ಬ್ಯುಸಿ ಇದ್ದೀನಿ.
ಹಾಂ
ಈಗ ಅಷ್ಟೇ 45 ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೀನಿ.
ಹಾಂ
ಅದಕ್ಕೆ ನಿನ್ನೆನೇ 13ನೇ ತಾರೀಕೆ ಅದನ್ನು ಬಿಡಬೇಕಾಯ್ತು ವೀಡಿಯೋನ, ಬಿಡೋಕ್ಕಾಗಿಲ್ಲ.
ಹಾಂ
14ನೇ ತಾರೀಕಿನ ಗೋವಾಯಿಂದ ಈ ನಿನ್ನೆ ನೈಟೇ ಬಂದಿದ್ದು, ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೀನಿ.
ಓಕೆ. ಎನಿವೇ ಸರ್, ನಮ್ಮಂಥವ್ರಿಗೆ ನೆನ್ಪು ಮಾಡಿಕೊಂಡು ನಮಗೆ ಒಂದು ಅವಕಾಶ ಕೊಟ್ಟರೆ ಇದನ್ನು ಶೂಟ್ ಮಾಡೋಕ್ಕೆ ನನಗೂ ಖುಷಿ ಇದೆ. ತುಂಬ thanks. ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಏನು ಮಾಡಬೇಕು ಇವಾಗ?
ನಮ್ಮ ನಂಬರ್ ಇದೆ, ಕೊಡಿ, ಹಾಕಿ ನಮ್ಮ ನಂಬರ್ ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಬರ್ತೀವಿ, ಏನು ತೊಂದರೆ ಇಲ್ಲ.
ಹಾಂ, ಇಲ್ಲಿ ಹಾಕಿರ್ತೀನಿ, ಚಾನಲಲ್ಲಿ ಹಾಕಿರ್ತೀನಿ. ಹಾಂ ಹ್ಞೂ
ನಾನು ಇಲ್ಲಿ ಬೆಂಗಳೂರಲ್ಲಿದ್ದರೆ ಖಂಡಿತ ಎಲ್ಲರಿಗೂ ಮಾಡಿಕೊಡ್ತೀನಿ.
ಹಾಂ, ಅಪಾಯಿಂಟ್ಮೆಂಟ್ ತೊಗೊಂಡು ಮಾಡಿಕೊಡ್ಬೇಕಷ್ಟೆ.
ಶೂಟಿಂಗಲ್ಲಿದ್ದರೆ ಆಗಲ್ಲ, ಯಾಕಂದರೆ ನಾನು ಅಲ್ಲಿ ಹೈದ್ರಾಬಾದು ಅಲ್ಲಿ ಇಲ್ಲಿ ಇದ್ದಾಗ ಆಗಲ್ಲ.
ಹಾಂ ಹ್ಞೂ ಓಕೆ.
ಯಾಕಂದರೆ ಇವಾಗ ನೆಕ್ಸ್ಟು ಸ್ಟಾರ್ಟ್ ಆಗ್ತಾಯಿದೆ ಬರೋ ತಿಂಗಳಿಂದ ಶೂಟಿಂಗು ಎಲ್ಲ ಇಲ್ಲ 21ರಿಂದ ಇದೆ ಡೇಟು.
ಹ್ಞೂ ಓಕೆ.
ಅದು ಎಲ್ಲ ಮುಗಿಸ್ಕೊ ಅಂದರೆ ಬೆಂಗಳೂರಿದ್ದರೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಓಕೆ.
ಜಾಸ್ತಿ ರಾಮೋಜಿ ಫಿಲಮ್ ಸಿಟಿನೇ ಇವಾಗ ನಡುವೆ ಬರ್ತಾ ಇರೋದು.
ಹ್ಞೂ
ಬಿಟ್ಟರೆ ಬಾಂಬೆ ಅಲ್ಲಿ ಇಲ್ಲಿ ಕರೀತಾರೆ, ಹೋಗ್ತೀವಿ ಬರ್ತೀವಿ. ಇವಾಗ ನೋಡಿ ಗೋವಾ ಕರೆದಿದ್ರು, ಗೋವಾಗೆ ಹೋಗ್ಬಿಟ್ಟು ಬಂದಿದ್ದೀನಿ.
ಹ್ಞೂ ಓಕೆ ಓಕೆ ಸರ್, ಇದೇ ರೀತಿ ನೀವು ದೊಡ್ಡ ದೊಡ್ಡ ನಟರಿಗೆ ಮತ್ತು ಎಲ್ಲ ಥರ ನಟರಿಗೂ ನಟಿಯರಿಗೂ ಹಾಕ್ತಾಯಿರಿ.
ಹಾಂ,
ಹಾಗೆಯೇ ಸಾಮಾನ್ಯ ಜನರಿಗೂ ಕೂಡ ನೀವು ಸಿಗಂಗಾಗಲಿ, ಎಲ್ಲರಿಗೂ ನಿಮ್ಮ ಟ್ಯಾಟು ಸಿಗಲಿ ಅಂತ ನಾನು ಬಯಸ್ತೀನಿ.
ಇಲ್ಲ ಇಲ್ಲ, ಎಲ್ಲರೂ ಬಂದು ಎಷ್ಟು ಜನ ಬೈಕೊಂಡು ಹೋಗ್ತಾ ಇದ್ದಾರೋ ಗೊತ್ತಿಲ್ಲ, ಅಷ್ಟು ಜನ ಬೈಕೊಂಡು ಹೋಗಿದ್ದಾರೆ.
ಕೊನೆಯದಾಗಿ
ನಾನು ಶೂಟಿಂಗಲ್ಲಿದ್ದೀನಿ ಅಂದಿದ ತಕ್ಷಣ ಏ ಯಪ್ಪ ಯಾವಾಗಲೂ ಸಿಗಲ್ಲ, ಕೈಗೆ ಸಿಗಲ್ಲ, ಯಾವಾಗ ಬೀಗ ಹಾಕಿರ್ತಾರೆ ಅಂಗಡಿಗೆ ಅಂತ.
ಹ್ಞೂ ಹ್ಞೂ
ಇಲ್ಲಿ ಯಾರನ್ನೂ ಅಸ್ಟೆಂಟ್ ಬಿಡೋಕ್ಕಾಗ್ತಾಯಿಲ್ಲ, ಯಾಕಂದ್ರೆ ಬಿಟ್ಟರೆ ಅವರು ನಾನೇ ಬೇಕು ಅಂತಾರೆ.
ಹಾಂ,
ಅಸ್ಟೆಂಟಿಗೆ ಸಂಬಳ ಎಕ್ಸ್ಟ್ರಾ ಕೊಡಬೇಕು.
ಹೌದು, ಆ ಕಲೆ ಅನ್ನೋದು ಎಲ್ಲರಿಗೂ ಬರಲ್ಲ ಸರ್ ಅದು.
ಅವ್ರು ಕೇಳ್ತಾ ಇರೋದು ಏನಂದರೆ, ನೀವೇ ಬೇಕು, ನೀ ವೆಯ್ಟ್ ಮಾಡ್ತೀನಿ, ಎಷ್ಟು ದಿನ ಆದರೂ ಪರವಾಗಿಲ್ಲ ವೆಯ್ಟ್ ಮಾಡಿ ಹಾಕಿಸ್ಕೊತೀನಿ, ನೀವು ಬಂದಮೇಲೆ ಫೋನ್ ಮಾಡಿ ಅಂತಾರೆ.
ಹ್ಞೂ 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 ಹ್ಞೂ
ನಾವು ಆ ಟೈಮಲ್ಲಿ ಏನು ಮಾತಾಡೋಕ್ಕಾಗ್ತಾಯಿಲ್ಲ.
ಹ್ಞೂ ಸರಿ ಸರ್, ಒಳ್ಳೇದಾಗಲಿ sir. Thank you sir, thank you so much.
Thank you madam, ನಿಮಗೂ thank you.
ಹ್ಞೂ ಹ್ಞೂ thank you.
Rajini ಎಕ್ಸ್ಪ್ರೆಸ್ಗೂ ಇದಕ್ಕಿಂತ ಮುಂಚೆ ಹಾಕಿದ್ದೀರಾ, ಅದು ಚೆನ್ನಾಗಿ ಓಡ್ತಾ ಇದೆ ನೋಡಿದೆ.
ಹ್ಞೂ
ಆ ಲೇಡಿ ಅವ್ರ ಲೇಡಿ ಅವ್ರಿಗೆ ಹಾಕ್ಸ್ಕೊಂಡು ಪಾಪ ಅವ್ರಿಗೆ ರೀಚ್ ಆಗಿದೆ ಗೊತ್ತಿಲ್ಲ ಇನ್ನು ಆ ಟ್ಯಾಟು.
ಇಲ್ಲ ಇಲ್ಲ, ಹುಡುಗರು ರೀಚ್ ಮಾಡ್ಸಿರ್ತಾರೆ ಬಿಡಿ.
ಯಾಕಂದರೆ ಅವರು ಯಾಕಂದರೆ ಅಲ್ಲ ಹುಡುಗರು ರೀಚ್ ಮಾಡಿಸಿರ್ತಾರೆ ಪಾಪ, ಅವರು ಡಿ ಬಾಸ್ ಹತ್ರ ಅವ್ರ ಫೋಟೋ ಇಡ್ಸ್ಕೋಬೇಕು ಅಂತ ತುಂಬ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ ಅವ್ರ ಬರ್ಡೇ ಟೈಮಲ್ಲಿ ಸಿಗಲಿ ಅಂತ ನಾವೆಲ್ಲ ಹಾರೈಸೋಣ.
ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅವರು ಬರಬೇಕಲ್ಲ ಮಂಡ್ಯದಿಂದ, ಪಾಪ ಅವರು ಬರ್ತಾರೆ.
ಬರ್ತಾರೆ ಬರ್ತಾರೆ, ಅಯ್ಯೋಯ್ಯೋ ಬರ್ತಾರೆ ಸರ್. ಹಾಂ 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 ಹಾಂ
ಈ ಚಾನಲ್ ನೋಡಿದ್ರೆ ಖಂಡಿತ ಮೇಡಮ್ ಬರ್ಡೇಗೆ ಬನ್ನಿ, ಮೀಟ್ ಮಾಡಿ, ಡಿ ಬಾಸ್ ಮೀಟ್ ಮಾಡಿ ಒಂದು ಫೋಟೋ ಕೊಡೋಕೆ ಡೌಟ್ ಇದೆ, ಕೈಯಾರು ಶೇಕ್ ಮಾಡ್ಕೊಂಡು ಹೋಗಿ ಬಾಸ್ ಜೊತೆ.
ಹಾಂ okay, thank you, thank you so much.
Thank you, thank you.